ಪಿಗ್ಮೆಂಟೇಷನ್ ಸುಮಾರು ರೀತಿ ಇದೆ. ಅದರಲ್ಲೂ ನಮಗೆ ಚಾಲೆಂಜಿಂಗ್ ಆಗಿ ಬರೋದು ಹೈಪರ್ ಪಿಗ್ಮೆಂಟೇಷನ್ ಮತ್ತು ಡರ್ಮಿಸ್ ಲೆವೆಲಲ್ಲಿರೋ ಪಿಗ್ಮೆಂಟೇಷನ್. ನಾನು ಈಗಾಗಲೇ ಹೇಳಿದ್ದೀನಿ, ಎಪಿಡರ್ಮಿಸು, ಸ್ಪಾಟು, ಬಟರ್ಫ್ಲೈ ಬೇಗ ವಾಸಿಯಾಗುತ್ತೆ ಮಂತ್ಸಲ್ಲಿ. ಬಟ್ ಡರ್ಮಿಸು, ಹೈಪರ್ ಪಿಗ್ಮೆಂಟೇಷನು ವಾಸಿಯಾಗೋದು ಏನಂತೀವಿ, ಲೇಟ್ ಆಗುತ್ತೆ. ಯಾಕೆ ಅನ್ನೋದಕ್ಕೆ ಇವತ್ತು ರಾಮಬಾಣ ತಂದಿದ್ದೀನಿ. ಯಟ್ ಅಗೇನ್ ಡರ್ಮಿಸ್ ಲೆವೆಲ್ ಅಂದರೆ ಮುಖದ ಕೆಳಗಡೆ ಭಾಗದಲ್ಲಿರೋರಿಗೆ ಡರ್ಮಿಸ್ ಲೆವೆಲ್ ಅಂತ ಹೇಳ್ತೀವಿ, ಮತ್ತು ಹೈಪರ್ ಪಿಗ್ಮೆಂಟೇಷನ್, ಇದು ಎರಡು ಮಂತ್ಸ್ ಆ್ಯಂಡ್ ಇಯರ್ಸ್. ಬಟ್ ಇವತ್ತಿನ ರೆಮಿಡಿ ನೀವು ತಗೊಂಡ್ರೆ ನೀವು ಡೇಸಲ್ಲಿ ಹೋಗ್ಬೋದು. ಬಟ್ ಕನ್ಸಿಸ್ಟೆನ್ಸಾಗಿ ಪ್ಯಾಚ್ ಟೆಸ್ಟ್ ಮಾಡಿ ರೆಗ್ಯುಲರಾಗಿ ಮಾಡ್ಕೊಂಡು ಬರಬೇಕು. ನಾನು ಡರ್ಮಿಸ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ ಅವ್ರ ಬಗ್ಗೆ ಮಾತಾಡ್ತಿರೋದು ಇವತ್ತಿನ ವೀಡಿಯೋಲಿ. ಫೈನ್. ಎಪಿಡರ್ಮಿಸ್ ಅವರು, ಸ್ಪಾಟು, ಬಟರ್ಫ್ಲೈ ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಯಾವುದು ಕಷ್ಟ ಆಗಿದೆ ನೋಡಿ ಅವ್ರ ಬಗ್ಗೆ ಮಾತಾಡ್ತಿರೋದು. ಸೊ ಆ ನಿಟ್ಟಿನಲ್ಲಿ ನಾನು ಇವತ್ತೊಂದು ಜಾದು ಮಸಾಜಿಂಗ್ ಕ್ರೀಮ್ ತಂದಿದ್ದೀನಿ. ಅದಕ್ಕೆ ಆಲಮ್ ಮಿಕ್ಸ್ ಮಾಡ್ತಿದ್ದೀನಿ. ಅದಕ್ಕೊಂದು ಪ್ಯಾಕ್ ಇದೆ. ಫಸ್ಟು ಯಾವ ರೀತಿ ರೆಡಿ ಮಾಡಿದ್ದೀನಿ ಒಂದ್ಸಲ ನೋಡ್ಕೊಂಬನ್ನಿ. ಫಸ್ಟ್ ಟೈಮ್ ನನ್ನ ವೀಡಿಯೋಲಿ ನಾನು ಅದನ್ನು ಮಸಾಜಿಂಗ್ ಕ್ಯೂಬ್ಸ್ನ ಮಾಡಿರೋದು. ಫ್ರೆಂಡ್ಸ್, ಇಲ್ಲೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ ನೋಡಿ. ಈ ಆಲೂಗೆಡ್ಡೆನ ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ಇಲ್ಲಿ ಒಂದು ಫೋಕ್ ಸಹಾಯದಿಂದ ಚಿಕ್ಕ ಚಿಕ್ಕ ಹೋಲ್ಸ್ ಮಾಡ್ಕೊಳ್ತೀನಿ. ಎರಡು ಆಲೂಗೆಡ್ಡೆನೂ ಯೂಸ್ ಆಗುತ್ತೆ ನಮಗೆ. ಇಷ್ಟು ಚಿಕ್ಕ ಸೈಜ್ ತೊಗೊಳ್ಳಿ ಸಾಕು. ಓಕೆ, ಸೊ ಆಲ್ಮೋಸ್ಟ್ ಎಲ್ಲ ಕಡೆ ನಾನು ಹೋಲ್ಸ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಆಲೂಗೆಡ್ಡೆನ ತೊಗೊಳ್ತೀನಿ. ಅಲ್ಲೂ ಅಷ್ಟೇ ಈ ಥರ ಹೋಲ್ಸ್ ಮಾಡಿ ಮಾಡ್ತಾಯಿದ್ದೀನಿ ನೋಡಿ, ಈ ಥರ. ಈಗ ಈ ಹೋಲ್ಸ್ಗೆ ಏನು ಹಾಕಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಗ್ಲಿಸ್ರಿನ್ ತೊಗೊಳ್ತಾ ಇದ್ದೀನಿ. ಓಕೆ, ಗ್ಲಿಸ್ರಿನು ಒಂದು ಕೈಯಲ್ಲಿ ತೊಗೊಳ್ಳಿ, ಹಾಗೆ ಸುರಿಯೋಕ್ಕಾಗಲ್ಲ ನೋಡಿ. ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ಗ್ಲಿಸ್ರಿನ್ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಸೊ ಹೋಲ್ಸ್ ಏನೇನು ಹೋಲ್ಸ್ ಮಾಡಿದ್ವೋ ಆ ಹೋಲ್ಸಲ್ಲೆಲ್ಲ ಅದು ಸೆಟ್ಲ್ ಆಗಲಿ. ಹೇಳ್ತೀನಿ ಯಾಕೆ ಅಂತ. ಚೆನ್ನಾಗಿರಬೇಕು ಹೋಲ್ಸು, ಒಳಗಡೆ ಹೋಗಿ ಸೆಟ್ಲ್ ಆಗಬೇಕು. ಇದೊಂದು ಐದು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ಕಸ್ತೂರಿ ಅರಿಶಿನ ತೊಗೊಳ್ತಾ ಇದ್ದೀನಿ. ಓಕೆ, ನೋಡಿ, ಕೈಯಲ್ಲಿ ತೊಗೊಳ್ತಾ ಇದ್ದೀನಿ ನಾನು. ಸೊ ಈ ಥರ ನಾನು ಗ್ಲಿಸ್ರಿನ್ ಹಾಕಿ ಒಂದು ಹತ್ತು ನಿಮಿಷ ಆಗಿದೆ ಅಲ್ವಾ. ಸೊ it again ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಇದಾಗಿರಬೇಕು. ಫೈನ್.
ಆಯಿತಾ? ಈಗ ಒಂದು ಐದು ನಿಮಿಷ ರೆಸ್ಟ್ ಮಾಡಲಿ. ಮೊದಲೊಂದು ಐದು ನಿಮಿಷ, ಈಗ ಒಂದು ಐದು ನಿಮಿಷ. ಬೌಲ್ ತೊಗೊಂಡಿದ್ದೀನಿ. ಇಲ್ಲಿ ಪನ್ನೀರ್ ರೋಸ್ದು ಎಲೆಯ ಪುಡಿ, ಪನ್ನೀರ್ ರೋಸ್ ತೊಗೊಂಡಿದ್ದೀನಿ. ನಿಮ್ಗೆ ಫ್ರೇಗ್ರೆನ್ಸಲ್ಲೇ ಗೊತ್ತಾಗ್ಬಿಡುತ್ತೆ. ಪನ್ನೀರ್ ರೋಸ್ಗೆ ನಾನಿಲ್ಲಿ ಶತಾವರಿ ಪೌಡ್ರು ಹಾಕ್ತಾಯಿದ್ದೀನಿ. ಓಕೆ, ಶತಾವರಿ ಪೌಡರ್. ಅದಕ್ಕೆ ಮೊಸರು ಎಷ್ಟು ಬೇಕೋ ಅಷ್ಟು ತಣ್ಣಕ್ಕಿರೋ ಮೊಸರು ಹಾಕ್ತಾಯಿದ್ದೀನಿ. ಇನ್ನೊಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಟೋಟಲಾಗಿ ಒಂದು ಚಮಚ ತೊಗೊಂಡಿದ್ದೀನಿ. ಇಲ್ಲಿ ತಣ್ಣಕ್ಕಿರೋ ಮೊಸರು, ಒಂದಿನದ ಮೊಸರು, ಸ್ವಲ್ಪ ಚಿಲ್ಡಿರಲಿ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಟೆಕ್ಸ್ಚರು ಇಂಪ್ರೂವ್ ಆಗುತ್ತೆ. ಫೈನ್. ಸೊ ಬನ್ನಿ ಇವತ್ತಿನ ವೀಡಿಯೋ. ನಿಮಗೆ ಗ್ಲಿಸ್ರೇನು ಆಗಿಬರಬೇಕು, ಆಲೂಗೆಡ್ಡೆ ರಸ ಇದು ಆಗಿಬರಬೇಕು, ಕಸ್ತೂರಿ ಅರಿಶಿನ. ಓಕೆ, ನಿಮ್ಮ ಸ್ಕಿನ್ ಟೈಪ್ಗೆ. ನನ್ನ ಸ್ಕಿನ್ ಟೈಪಿಂದ ಎಂಟು ತಿಂಗಳಿಂದ ಮಾಡ್ತಿರೋದ್ರಿಂದ ನನಗೆ ಆಲ್ಮೋಸ್ಟ್ ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸು ಟಚ್ ವುಡ್ ಆಗಿಬರುತ್ತೆ. ಓಕೆ, ಈಗ ಇದು ಇದಕ್ಕೆ ಮುಂಚೆ ಹಸಿ ಹಾಲಲ್ಲಿ ಮುಖ ತೊಳೆದಿರಬೇಕು, ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕು. ಓಕೆನಾ? ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ಮಾಡಿಟ್ಕೊಂಡೆ ಅಲ್ವಾ ಆಲೂಗೆಡ್ಡೆದು, ಇದು ನಮ್ಮ ಹಸ್ಬೆಂಡ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಎಟ್ಟಾಗೆ ನಾನು ರೆಮಿಡೀಸ್ನ ನಾನ್ ಸ್ಟಾಪ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಇದೊಂದು ಅರ್ಧ ಆ ಥರ ಮಾಡ್ಕೊಳ್ಬೋದು ನಿಮ್ಮ ಮನೇಲಿ. ಯಾರಿಗಾದ್ರೂ ಇನ್ನೊಬ್ರಿಗೆ ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಜೊತೆ ಅವ್ರಿಗೂ ಒಂದು ಪ್ಯಾಚ್ ಟೆಸ್ಟ್ ಮಾಡಿ ಮಾಡ್ಬೋದು. ಫೈನ್. ಐದು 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 ಗ್ಲಿಸರಿನ್ ಹಾಕಿ ಐದು ನಿಮಿಷ, ಆ ಅರಿಶಿನ ಹಾಕಿ ಐದು ನಿಮಿಷ, ಆ ಮಸಾಜ್ ಮಾಡೋಕ್ಕೆ ಮುಂಚೆ ಐದು ನಿಮಿಷ. ನೋಡಿ, ನನಗೆ ಉರಿ, ನೆವೆ, ಇಚ್ಚಿಂಗು ಎಂಥದ್ದು ಇಲ್ಲ. ಸೊ ನನ್ನ ಸ್ಕಿನ್ಗೆ ಇದಾಗತ್ತೆ ಅಂತ ಅರ್ಥ. ಈ ಟೈಮಲ್ಲಿ ಪ್ಯಾಚ್ ಟೆಸ್ಟ್ ಮಾಡಿದೆ ಕೆಲವರು ಹಾಗೆ ಡೈರೆಕ್ಟಾಗಿ ಮಾಡೋಕ್ಕೆ ಹೋಗ್ತಾರೆ, ಉರಿ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನನಗೆ ಕಮೆಂಟ್ ಹಾಕಬೇಡಿ, ಆಯಿತಾ? ಅದಕ್ಕೆ ನಾವು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಪ್ಯಾಚ್ ಟೆಸ್ಟ್ ಅಂತ ಹೇಳೋದು. ನಾನು ಇಷ್ಟು ಮಸಾಜ್ ಮಾಡ್ತಾಯಿದ್ದೀನಿ, ನನಗೆ ಇಷ್ಟೊತ್ತಿಗೆ ಅಯ್ಯೋ ಉರಿ ಸ್ಟಾರ್ಟ್ ಆಗಬೇಕು, ಅಟ್ಲೀಸ್ಟ್ ನಾನು ಕೆರಿಬೇಕು ಅಲ್ವಾ? ಸೊ ಏನೂ ಇಲ್ಲ, ನನ್ನ ಸ್ಕಿನ್ಗೆ ಇದಾಗುತ್ತೆ. ಆಮೇಲೆ ಆಲೂಗೆಡ್ಡೆನ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಫ್ರಿಜ್ ಅಥವಾ ಫ್ರೀಝರಲ್ಲಿ ಒಂದು ಅರ್ಧ ಗಂಟೆ ಒನ್ ಅವರ್ ಇಟ್ಟಿದ್ದೆ. ಈಗ ಇದು ಅಪ್ಲೈ ಮಾಡೋದಾ ನೋಡಿ, ನಿಮಗೆ ಗೊತ್ತಾಗ್ತಿದೆ. ಈಗ ನನ್ನ ನೆಕ್ಸ್ಟ್ ಸ್ಟೆಪ್ ಆಲಮ್ ಕಲ್ ತೊಗೊಳ್ತೀನಿ.
ಓಕೆ, ಈಗ ಇದರಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಈಗ ಗ್ಲಿಸ್ರೀನು, ಮಾಯ್ಶ್ಚರೈಸರು, ಆಲೂಗೆಡ್ಡೆ ಮತ್ತು ಕಸ್ತೂರಿ ಅರಿಶಿನ ನಮಗೆ ಪಿಗ್ಮೆಂಟೇಷನ್ ರಾಮಬಾಣ. ಸೊ ನೋಡಿ, ಚೆನ್ನಾಗಿ ಮಸಾಜ್ ಮಾಡಿ, ನಿಧಾನಕ್ಕೆ ಮಾಡಿ. ಈಗ ಈಗ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡ್ತೀನಿ ನಾನು. ಪ್ಯಾಕ್ ಏನೂ ಹಾಕಲ್ಲ. ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ. ಓಕೆ, ಈಗ ಒಂದು ಹತ್ತು ನಿಮಿಷ ಹೀಗೆ ಇರಲಿ. ಆಮೇಲೆ ಪಿಟ್ಕರಿ, ಆಲೂಗೆಡ್ಡೆ ಮತ್ತು ಕಸ್ತೂರಿ ಅರಿಶಿನ, ಗ್ಲಿಸರಿನು ಎಲ್ಲ ಪೆನಿಟ್ರೇಟ್ ಆಗಲಿ ಒಳಗಡೆ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಪ್ಯಾಕ್ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಸುಮಾರು ಒಂದು ಎಂಟು ನಿಮಿಷ ಆಗಲಿ. ಸೊ ಇಲ್ಲಿ ನಾನು ಪನ್ನೀರ್ ಎಲೆಗಳನ್ನ ಹಾಕಿದ್ದೀನಿ. ಪನ್ನೀರ್ ಎಲೆಗಳು ರಾಮಬಾಣ. ಪನ್ನೀರ್ ಎಲೆ ತಂದು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ ಒಂದು ದಿನದಲ್ಲಿ ಬಿಸಿಲಲ್ಲಿ. ಮತ್ತು ಶತಾವರಿ ಎಟ್ಟಗೆ ನಮ್ಮ ಆಯುರ್ವೇದ ಬ್ರ್ಯಾಂಡೇ ಸಿಗುತ್ತೆ, ಅದನ್ನು ಹಾಕ್ಕೊಳ್ಳಿ. ಒಂದೊಂದು ಚಮಚ, ಅರ್ಧ ಅರ್ಧ ಚಮಚ. ಹುಳಿ ಮೊಸರು ತಗೊಳ್ಬಾರ್ದು. ಸಿಹಿ ಮೊಸರು, ಒಂದಿನದ ಮೊಸರು, ಅದು ರಾಮಬಾಣ ನಮ್ಮ ಸ್ಕಿನ್ಗೆ. ಯಾಕೆಂದರೆ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ ನಂಬರ್ ಒನ್. ಎರಡನೇದು ತಣ್ಣಕ್ಕಿರೋದು ಅಂತ. ತಣ್ಣಕ್ಕಿರೋದ್ರಿಂದ ಎರಡು ವಿಷಯ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಮತ್ತು ನನಗೆ ಹೆಬ್ಬಾರ್ ಮ್ಯಾಮ್ ಒಂದು ಕ್ವೆಶನ್ ಕೇಳಿದರು, ಗೌರಿ ಹೆಬ್ಬಾರ್ ಮ್ಯಾಮ್, ನಿಮ್ಮ ಹಸ್ಬೆಂಡ್ಗೆ ನಾಲ್ಕು ದಿನದಲ್ಲಿ ಹೆಂಗೆ ಕಮ್ಮಿ ಆಯಿತು ಗೊತ್ತಾಗ್ತಿದೆ ವೀಡಿಯೋಲಿ ಅಂತ. ಯಾಕಂದರೆ ಲೈವ್ ಪ್ರೂಫ್ ತೋರಿಸಿದ್ದೆ ನಾನು. ನೋಡಿ, ನಾನು ಅವ್ರಿಗೆ ಎರಡು ದಿನ ಒಂದು ಟ್ರೀಟ್ಮೆಂಟ್ ಕೊಟ್ಟೆ, ಇನ್ನು ಎರಡು ದಿನ ಬೇರೆ ಟ್ರೀಟ್ಮೆಂಟ್ ಕೊಟ್ಟೆ ವಿತ್ ಪ್ಯಾಚ್ ಟೆಸ್ಟ್. ಯಾವುದು ನಾನು ಯೂಸ್ ಮಾಡ್ತಾ ಇದ್ದಿದ್ದು, ಯಾವ್ದು ನಾನು ವೀಡಿಯೋಲಿ ಶೋ ಮಾಡಿದ್ದು ಅದನ್ನು ಮಾಡಿದೆ. ಎರಡು ದಿನ ಮುಲತಿ ತೊಗೊಂಡೆ ಅವ್ರಿಗೆ. ಆ್ಯಕ್ಚುಲಿ ಮುಲತಿ ಒಂದು ಅರ್ಧಕ್ಕರ್ಧ ತೆಗೆದು ಬಿಡುತ್ತೆ. ಆಮೇಲೆ ಶಿಫ್ಟ್ ಆದೆ ನಾನು. ಓಕೆನಾ? ಸೊ ನಾಳೆ ಇನ್ನೊಂದು ವೀಡಿಯೋ ಬರುತ್ತೆ ನೋಡಿ, ಫುಲ್ ಕ್ಲಿಯರ್ ಆಗಿರೋದು. ಓಕೆನಾ? ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮಿಷ ನೋಡಿ ಏಯ್ಟ್ ಮಿನಿಟ್ಸ್ ಆಗಿದೆ. ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಟ್ಟಗೆ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಆಗಿ ಬರಬೇಕಿದೆಲ್ಲ, ಆಯಿತಾ ಫ್ರೆಂಡ್ಸ್? ನೋಡಿ, ಸೊ ಇಷ್ಟು ಪ್ರೊಸೀಜರಲ್ಲಿ ನೀವು ಪ್ಯಾಚ್ ಟೆಸ್ಟ್ ಮಾಡದೆ ಮುಂದೆ ಹೋದರೆ ನಿಮಗೆ ಉರಿ, ನೆವೆ, ಅಲರ್ಜಿ, ಸ್ಕಿನ್ ಇರಿಟೇಷನ್ ಎಲ್ಲ ಆಗುತ್ತೆ. ಓಕೆ, ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನೋಡಿ.
ಆಲಮ್ ಹಾಕಿದ್ದೀನಿ, ಆಲೂಗೆಡ್ಡೆ ಇದೆ, ಗ್ಲಿಸ್ರಿನ್ ಇದೆ, ಕಸ್ತೂರಿ ಅರಿಶಿನ ಇದೆ. ಇದಕ್ಕಿನ್ನ ಬೇಕಾ ಜಾದು ಅಲ್ವಾ? ಅದಕ್ಕೆ ನಾನು ಪನ್ನೀರ್ ರೋಸಸ್ ಹಾಕಿದ್ದೀನಿ, ಅದು ಫ್ರೇಗ್ನೆನ್ಸೇ ಅಲ್ಟಿಮೇಟು. ಅದ್ರ ಜೊತೆ ನಾನು ಶತಾವರಿ ಹಾಕಿದ್ದೀನಿ, ಮಾರ್ವಲಸ್. ಅದು ಮಿಕ್ಸ್ ಮಾಡೋಕ್ಕೆ ನಾನು ಮೊಸರು ತೊಗೊಂಡಿದ್ದೀನಿ, ಎಕ್ಸಲೆಂಟ್ ಅಲ್ವಾ? ಸೊ ಎಟ್ ಅಗೇನ್ ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಪ್ಯಾಚ್ ಟೆಸ್ಟ್ ಮಾಡಿ ನೀವು ಯೂಸ್ ಮಾಡಬೇಕಾಗತ್ತೆ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಏನಾದ್ರು ನಿಮಗೆ ಡೌಟು ಕ್ಯೂರೀಸ್ ಇದೆ let me. Thank you for watching. ಹೋಗಿ ಬರಲಾ?